ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನಾವು ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಂಡಿದ್ದಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹೋಮ ಹಾಂ ಕುಂದ್ರು, ಚಾ ಮಾಡೋಣ, ಚಾ ಕುಡಿಯೋಣ. ಚಾ ಮಾಡಿದ್ದೇವ್ರಿ, ಇವಾಗ ಚಾ ಕುಡಿತೇವ್ರಿ. ಬರ್ರಿ ಎಲ್ಲರೂ ಚಾ ಕುಡಿ ಕುಡಿತೀರಿ, ಚಾ ಕುಡಿಯಾಗತ್ತೀರಿ. ಚಾ ಕುಡಿತೀರಿ ಎಲ್ಲ ತಿನ್ರಿ. ನಾನು ನೋಡ್ರಿ ಚಾ ಕಿತ್ತೀನಿ. ಇರ್ಲಕ್ ಬಿಡು, ಇತ್ತು ಏನಾಗಲ್ಲ ಏನಾಗಲ್ಲ. ಬಟ್ಲ ಕಚ್ಚಾಡ್ತಾರೆ, ನನಗೆ ಬೇಕು ನಿನಗೆ ಬೇಕಂತೇಳಿ. ಚಾ ಇವಾಗ ಕುದ್ದದ್ರಿ. ಇವಾಗ ನೋಡ್ರಿ ನಾನು ಸ್ಪೆಷಲ್ ಆಗಿ ಬೆಲ್ಲದ ಚಾ ಮಾಡೀನಿ. ನೋಡ್ರಿ, ಬೆಲ್ಲದ ಚಾಕ ಮ್ಯಾಲಿಟ್ಟು ಹಾಲು ಹಾಕಿದೆ ಅಂದ್ರೆ ಒಡಿತಾವ್ರಿ ಅವು, ಚಾ ಒಡಿತದ. ಅದಕ್ಕೆ ತಳಗೆ ಇಟ್ಟು ಹಾಕ್ಲತ್ತಿ ನೋಡ್ರಿ. ಗಟ್ಟಿ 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 ಆತು ನೋಡ್ರಿ ಬೆಲ್ಲದ ಚಾ ಅಂತ. ನೋಡ್ರಿ ಕೂತಾರ ನೋಡ್ರಿ ಚಾ ಕುಡಿಯಾಕ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಚಾ ಕುಡ್ತೀರಿ. ಕರೆಂಟ್ ಬಂದು ನೋಡುವ, ಲೈಟ್ ಬಂದ್ರು ನಿನ್ನೆ ಹಿಡ್ದು ಲೈಟ್ ಇಲ್ಲ, ಏನಾಗಿತ್ತು. ಚಾ ಕುಡ್ದಕ್ಕೆರೆ ಇಲ್ಲಿ ನೋಡ್ರಿ ಟಮಾಟಿ ಇಟ್ಟೀನಿ. ಟಮಾಟಿ ಕಟ್ ಮಾಡ್ಕೊಂಡ್ಕೆರೆ ಕಗ್ಗು ಟಮಾಟಿ ಚಟ್ನಿ ಕುಡ್ತೀನಿ ರೀ. ಆಮೇಲೆ ಬಿಸಿ ಬಿಸಿ ಒಂದು ನಾಲ್ಕು ರೊಟ್ಟಿ ಬಡಿತೀನಿ. ರೊಟ್ಟಿ ಇಲ್ಲ, ನಿನ್ನೆ ಬಡ್ದಿಲ್ಲ, ಮೊನ್ನೆ ಬಡ್ದಿಲ್ಲ. ಇವತ್ತು ರೊಟ್ಟಿ ಆಮೇಲೆ ಕಗ್ಗು ಟಮಾಟಿ ಚಟ್ನಿ ಮಾಡ್ತೀನಿ ರೀ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಚಹಾ ಕುಡಿತೇವೆ ರೀ ನಾವು. ಓ ಹಾಂ, ಏನು ಬೇಕು? ಚಾ ನೀ ಕುಡಿತಿ? ಹಾಂ, ಹಾಯ್ ಮಾಡು. ನೋಡ್ರಿ ಕೇಳು ತಗೊಳ್ರಿ. ಫ್ರೆಂಡ್ಸ ಚಹಾ ಕುಡಿಯತ್ತಾರ ನೋಡ್ರಿ ಅವರು. ಚಹಾ ಕುಡಿಯತ್ತೀರ ರಚ್ಚು? ನೋಡ್ರಿ ನಮ್ಮ ರಚ್ಚು ಹಾಯ ಬಾಯೆಲ್ಲ ಹಾಲಾಗ್ಯಾವ. ಚಹಾ ಕುಡಿಯತ್ತಾರ್ರಿ. ಚಾಲ ಚಹಾ ಹಾಲ. ಆಮೇಲೆ ಇಲ್ಲಿ ನೋಡ್ರಿ ಮೆಣ್ಸಿನ್ಕಾಯಿ ಟಮಾಟಿ ಎಲ್ಲ ಮೆಣ್ಸಿನ್ಕಾಯಿ ತುಂಬ ಕಡ್ದು ಇಟ್ಕೊಂಡಿನಿ, ತಮಾಷೆ ಟಮಾಟಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಚಹಾ ಕುಡಿದ್ವಿ. ಆಮೇಲೆ ಇನ್ನೂ ಹಾಲು ಉಳ್ದಾವ ನೋಡ್ರಿ. ಇಲ್ಲಿ ನೋಡ್ರಿ ಚಹಾ ಮಾಡಿ ಚಹಾ ಒಡ್ದದ್ರಿ. ಸುಡು ಸುಡು ಚಾದಾಗ ಹಾಕಿನ ಹಾಲು, ಅದಕ್ಕೆಲ್ಲ ಒಡ್ದದ್ರಿ ಅದು. ಮತ್ತೆ ಮಾಡ್ಕೊಂಡು ಕುಡ್ದೇವ್ರಿ, ಚಂದ ಆಯ್ತು. ಅವಾಗ ವೇಸ್ಟ್ ಆಯ್ತು ನೋಡ್ರಿ ಇವಾಗ ಚಹಾ ಎಲ್ಲ. ಅದ ಅದು ನೋಡ್ರಿ. ಇವಾಗ ರೊಟ್ಟಿ ಬಡಿತೀನಿ ರೀ. ರೊಟ್ಟಿ ಬಡಿದು ಆಮೇಲೆ ಚಟ್ನಿ ಕೊಡ್ತೀನಿ ನಾನು. ಯಾಕಂದ್ರೆ ರೊಟ್ಟಿ ಮತ್ತು ತೆಮಿ ಹೊಲಸು ಆತದ್ರಿ. ಅದಕ್ಕೆಲ್ಲ ಫಸ್ಟ್ ರೊಟ್ಟಿ ಮಾಡಿ ಆಮೇಲೆ ತೆಮಿ ಇದು ಮಾಡ್ತೀನಿ ರೀ. ಇವೆಲ್ಲ ಹುರ್ಕೋತೀನಿ. ಏನೋ ತಾಕು ಅವು ಕುಡಿಯವ. ಬರ್ರಿ ತೋರಿಸ್ತೀನಿ ರೀ ನಿಮ್ಗೆ. ಜಿಗಿ ಎಲ್ಲ ಹಾಕಿಟ್ಟೀನಿ ನಾನು. ಎಲ್ಲಿಗೆ ನೋಡ್ರಿ ಇಲ್ಲಿ ನೀರು ತೊಂಬರ್ಸದು ಒಲಿ ಯಾರದವ್ರಿ. ಹಾಂ, ಮತ್ತು ಹೊಳ್ಳಿ ಪುಟು ಮಾಡ್ಬೇಕು ಇದಕ್ಕೆ. ತೆವೆ ನೀರು ಹಾಕಿಟ್ಟೀನಿ ರೀ, ಒಲಿ ಯಾರು ಬಿಟ್ಟದ. ನೀರು ತೊಂಬವ ರೊಟ್ಟಿ ಬಡಾಕ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಜೋಳದ ಹಿಟ್ಟಿಗೆ ಜಿಗಿ ಹಾಕೊಳಕತ್ತೀನಿ ರೀ. ತೆವ್ಯಾಗ ನೀರು ಹಾಕ್ಯಾರೆ, ನೀರು ಕುದ್ಲಿಗತನ ತಕ್ಕೊಂಡ್ಕೆರೆ ನಾನು ಜೋಳದ ಹಿಟ್ಟನಾಗ ಹಾಕ್ಕೊಳಕತ್ತೀನಿ ನೋಡ್ರಿ. ಜೋಳದ ಹಿಟ್ಟು ಭಾಳ ಐತ್ರಿ, ಭಾಳ ದಿನ ಐತ್ರಿ ನಾವು ಬೀಸ್ಕೆರೆ, ಅದಕ್ಕೆ ಜಿಗಿ ಹಾರಿತ್ರಿ. ಅದು ಬೀಸ್ಕೊಂಬಂದ ಬಳಿಕ ಒಂದು ಥೋಡೆ ದಿನ ಜಿಗಿ ಇರ್ತದೆ ರೀ, ಭಾಳ ದಿನ ಆಗಾನ ಜಿಗಿ ಹಾರಿ ಬಿಡ್ತದೆ ರೀ. ಅದ್ರ ಕಲೆಗೆ ನಾನು ಜಿಗಿ ಹಾಕೊಳಕತ್ತೀನಿ ರೀ, ರೊಟ್ಟಿ ಬರ್ಲಾಗ್ಯಾವ ಅಂತೇಳಿ. ಎಷ್ಟು ಹಾಕೋತೀನಿ ಜಿಗಿ ಅಷ್ಟು ಚಂದ ಬರ್ತಾವೆ ರೀ. ಅದ್ರ ಕಲಾಗ ನಾ ಜಾಸ್ತಿ ಹಾಕೊಂಡ ಇಷ್ಟು ಹಾಕೊಂಡ್ರು ರೀ ಇನ್ನೂ ಬರ್ತಾವೇನು ಇಲ್ಲಿ ಗೊತ್ತಿಲ್ಲ ರೀ ನನಗೆ. ಯಾಕಂದ್ರೆ ಜಿಗಿನೇ ಇಲ್ರಿ ಒಟ್ಟು ಹಿಟ್ಟಿಗೆ, ಅಷ್ಟು ಜಿಗಿ ಹೋಗ್ಯದ. ಇವಾಗ ಹಿಟ್ಟಿಗೆ ನಾನು ಜಿಗಿ ಹಾಕೊಳಕತ್ತೀನಿ ರೀ, ಜೋಳದ ಹಿಟ್ಟಿಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಾಕ. ಇದ್ರ ಕೂಡ ಕಗ್ಗು ಟಮಾಟಿ ಚಟ್ನಿ ಮಾಡ್ತೀನಿ ರೀ. ನಿಮ್ಗೆ ವೀಡಿಯೋದಾಗ ನಾನು ತೋರಿಸಿರ್ಬೇಕು ರೀ. ಎರಡು ಮೂರು ಸಲ ಕುಟ್ಟೀನಿ ರೀ ನಾನು ಜೋಳದ ರೊಟ್ಟಿದು ಇದು ಕಗ್ಗು ಟಮಾಟಿ ಚಟ್ನಿ ರೀ. ಇವಾಗ ನೋಡಿರಿ ಜಿಗಿ ಹಾಕೊಂಡ ಜಿಗಿ ಹಾಕೊಂಡು ಕೆರೆ ಇದಕ್ಕೆ ಚೆಂದಾಗಿ ಕಲ್ಸ್ಕೋಬೇಕ್ರಿ ಜೋಳದ ಹಿಟ್ಟಿಗೆ ಎಲ್ಲ ಕಡೆ ಜಿಗಿ ಆಗಂಗೆ. ಅಂದ್ರೆ ಎಲ್ಲ ಕಡೆ ಜಿಗಿ ಆಗಂಗಂದ್ರೆ ಎಲ್ಲ ಕಡೆ ಒಂದು ಪೂರ ಹಿಟ್ಟೆಲ್ಲ ಬಿಸಿ ನೀರಿನಾಗ ನಾವೇನು ಕಲಸಿರ್ತೇವಲ್ಲ ರೀ, ಅದೆಲ್ಲ ಒಂದೇ ಕುಲಾಗಿ ಕಲ್ಸ್ಕೋಬೇಕ್ರಿ. ಕಲ್ಸ್ಕೊಂಡು ಕೆರೆ ಆಮೇಲೆ ಸ್ವಲ್ಪ ಸ್ವಲ್ಪ ನಾವು ತಣ್ಣೀರು ಹಾಕ್ಕೊಂಡು ನಮ್ಗೆ ಎಷ್ಟು ಗಟ್ಟಿ ಬೇಕೋ ಗಟ್ಟಿ, ಅಥವಾ ತಿಳಿಬೇಕಂದ್ರೆ ಒಂದು ಸ್ವಲ್ಪ ಅಳಸ್ಬೇಕಂದ್ರೆ ಅಳಸ ನಾದ್ಕೊಂಡ್ ಕೆರೆ ನಾವು ರೊಟ್ಟಿ ಬಡಿಬೋದು ರೀ. ಇವಾಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಚಪಾತಿ ಮಾಡ್ಬೇಕಂದಿದ್ರಿ, ಮಾಮ ಅಂದರು ಚಪಾತಿ ಬೇಡ ರೊಟ್ಟಿ ಮಾಡು, ಟಮಾಟ್ಯಾಗ ಚಂದ ಆಗ್ತದ. ನಾನು ರೊಟ್ಟಿ ಮಾಡ್ಲತ್ತೀನಿ ನೋಡಿರಿ. ಇವಾಗ ನೋಡಿರಿ ಎಷ್ಟು ಚಂದಾಗಿ ಹಿಟ್ಟು ಕಲ್ಸಾಕತ್ತೀನಿ ಅಂತೇಳಿ. ಸಾಫ್ಟಾಗಿ ಚಂದ ಜಿಗಿ ಹಾಕೊಂಡ್ರೆ ಮಸ್ತಾಗಿ ಜಿಗಿ ಬರ್ತದೆ ರೀ. ಹಿಟ್ಟು ನಾದ್ಕೊಂಡು ಮಾಡ್ಕೆರೆ ರೊಟ್ಟಿ ಬಡಿತೀನಿ ರೀ ಪಟ ಪಟ. ಬಡ್ದು ಕೆರೆ ಇನ್ನು ಟಮಾಟಿ ಆಮೇಲೆ ಹಸಿ ಮೆಣಸಿನಕಾಯಿ ಇನ್ನು ಇವೆಲ್ಲ ಹುರ್ಕೋಬೇಕಲ್ರಿ, ಅದಕ್ಕೆ ರೊಟ್ಟಿ ಬಡಿತೀನಿ ರೀ. ಒಂದು ಸ್ವಲ್ಪ ರೊಟ್ಟಿ ಬರಲಿಲ್ಲ ಅಂದ್ರೆ ಬಿಸಿ ನೀರಿನಾಗ ನೀವು ಇದು ಹಾಕೋರಿ, ಅಂದ್ರೆ ತೆವ್ಯಾಗ ಬಿಸಿ ನೀರು ಹಾಕಿ ಅಥವಾ ಬೋಗೋಣೆಗೆ ಬಿಸಿ ನೀರು ಕಾಯಿಸಿ ಆ ಹಿಟ್ಟನಾಗ ಕಲ್ಸ್ಕೊರಿ, ಜಿಗಿ ಹಾಕೋರಿ, ಚೆನ್ನಾಗಿ ರೊಟ್ಟಿ ಬರ್ತಾವೆ ರೀ. ಒಂದು ಜರ ರೊಟ್ಟಿ ಹರ್ಲಿಗಿತ್ತು ಅಂದ್ರೆ ಬರ್ಲಿಗತ್ತಿಲ್ಲ ಅಂದ್ರೆ ಇವಾಗ ಚಂದ ಆತಾವ ರೊಟ್ಟಿ. ಇವಾಗ ನೋಡಿರಿ ಉಳ್ಳಿ ಮಾಡ್ಕೆರೆ ನಾನು ಸ್ವಲ್ಪ ಹಿಟ್ಟು ಕೊಚ್ಕೊಂಡು ಇಟ್ಕೊಂಡಿನಿ ದಂಡಿಗೆ. ಕೊಚ್ಕೊಂಡು ಇಟ್ಕೊಂಡ್ ಕೆರೆ ಇವಾಗ ಬಡ್ಲಿಗಿತ್ತು ನೋಡಿರಿ. ಒಂದು ನಿಂಬಿಕಾಯಿ ಅಷ್ಟು ಉಳ್ಳಿ ತೊಗೊಂಡಿನಿ, ನಿಂಬಿಕಾಯಿಕಿಂತ ಒಂದು ಸ್ವಲ್ಪ ಜಾಸ್ತಿನೇ. ಇವಾಗ ಬಡ್ಲಿತ್ತಿ ನೋಡಿರಿ. ದಮ್ಮನ ಕಟ್ಗಿಲ್ಲಲ್ರಿ, ಕೌಲಿ ಕಟ್ಗಿದ್ದು ಅವೇ ಹಚ್ಕೆರೆ ಬಡಿಯತ್ತೀನಿ ರೀ ನಾನು. ಉರಿನೂ ಚಂದ ಹತ್ತದ ರೀ, ಆದ್ರೆ ಒಲೆ ಆರ್ಲಾರ್ದಂಗೆ ನೋಡ್ಕೋಬೇಕು ರೀ. ಮತ್ತೆ ಇಲ್ಲಿಕಂದ್ರೆ ಆರು ಬಿಡ್ತದೆ ರೀ, ಆರ್ತಂದ್ರೆ ಪುಟು ಮಾಡೋದಾಗಂಗಿಲ್ಲ.
ಚಂದ ಗುಂಡಾಗಿ ಬಡ್ದಕ್ಕೆರೆ ಇದಕ್ಕೆ ನಾನು ಇವಾಗ ಹಂಚಿನಾಗ ಹಾಕೋತೀನಿ ರೀ. ಒಂದು ಸ್ವಲ್ಪ ಎಟ್ಟು ಜಿಗಿ ಹಾಕಿದ್ರು ಭೀ ನೋಡಿರಿ ದಂಡಿ ದಂಡಿ ಹಂಚಿ ಶೀಳಾತಾವ ನೋಡಿರಿ. ಹೆಂಗೆ ಬಡಿತೀನಿ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಚೀಳಾತಾವ ರೀ. ಅಂದ್ರೆ ಭೀ ಹಾಗೆ ನೋಡ್ಕೊಂಡು ಮಾಡಿ ಚೆಂದಾಗಿ ಬಡದ್ರಿ ಗುಂಡಾಗಿ ನಾನು. ಜಿಗಿ ಅಂತ್ರ ಪೂರ ಜಿಗಿ ಹರಿಯದ್ರಿ. ಯಾವಾಗಾರೆ ಖಲಾಸ್ ಆಗ್ತದ ಅದು ಹಿಟ್ಟ ಅನ್ಸತೈತೆ ನೋಡ್ರಿ ನನಗಂತ್ರ. ಇನ್ನೂ ಅದ ರೀ, ಇನ್ನೂ ಹೋತದ್ರಿ ಇನ್ನೂ ಒಂದು ಎರಡು ಮೂರು ವಾರ ಏಕಟ್ ಬಡ್ದಂದ್ರೆ, ಅಂದ್ರೆ ಡೈಲಿ ಬಡ್ದಂದ್ರೆ ಒಂದು ಎರಡು ಮೂರು ವಾರದಾಗ ಹೋತದ್ರಿ. ಆಮೇಲೆ ಏಕಟ್ ಬಡಿಲಿಲ್ಲ ಅಂದ್ರೆ ಇನ್ನೂ ಏನಿಲ್ಲ ಅಂದ್ರೆ ಭೀ ಒಂದು ತಿಂಗ್ಳು ಹೋತದ್ರಿ ಇನ್ನೂ ಹಿಟ್ಟು ನಮ್ಮದು. ನಾವೇನು ಇಬ್ಬರು ಜನ, ನಮ್ಮ ಶಾದು ಯಾವಾಗಾರ ರೊಟ್ಟಿ ಉಣ್ತಾಳೆ, ಆಮೇಲೆ ಅವ್ರಿಗೆ ಅನ್ನ ಆದ್ರೆ ಆಯಿತು, ರೊಟ್ಟಿ ಜಾಸ್ತಿ ಉಣಂಗಿಲ್ಲ ರೀ ಅವರು. ಚಟ್ನಿ ಅಂತ್ರ ಆಮೇಲೆ ಕೊಡ್ತೀನಿ ರೀ ನಾನು. ಮೊದಲ ರೊಟ್ಟಿ ಬಡಿತೀನಿ, ಒಟ್ಟು ರೊಟ್ಟಿ ಬಡ್ದಿತ್ತಲ್ಲ ಎರಡು ದಿನ ಪಟ ಪಟ ಅಂತೇಳಿ ಬಡಿತೀನಿ ನೋಡಿರಿ, ಎಷ್ಟು ತೆಳ್ಳಗೆ ಬಡ್ದೀನಿ ಅಂತೇಳಿ ನಿಮಗೆ ಕಾಣತ್ತಿರ್ಬೇಕಲ್ರಿ. ಇನ್ನು ಈಗ ಎತ್ತಿ ಹಾಕಮತ್ತಿಗೆ ಬೆಳಗ್ಗೆ ಹೆಂಗೆ ಹಿಟ್ಟಂತ್ರು ಚಂದ ಅಕ್ಕಿ ಹಾಕಿ ಬೀಸಿದೇವ್ರಿ, ಚಂದ ಕಾಣ್ತಾವ್ರಿ ರೊಟ್ಟಿ ಬೆಳಗ ಅಕ್ಕಿ ಹಾಕಿದ್ರೆ. ನೋಡಿರಿ ಫ್ರೆಂಡ್ಸ, ಇವಾಗ ಸಂಜೆ ಕಡೆಗೆ ನೋಡಿರಿ ವ್ಲಾಗ ಮತ್ತು ಸ್ಟಾರ್ಟ್ ಮಾಡೀನಿ ನಾನು. ನೋಡಿರಿ ತಲೆ ಹಿಕ್ಕೊಂಡಿನಿ, ತಲೆ ನೋಡಿರಿ ಕೂಗಲೆಲ್ಲ ಹೊಲತ್ತಾವ್ರಿ. ನಾನು ಟೆನ್ಷನ್ಗಾಗಿ ಹೊಲತ್ತಾವ, ಹೆಂಗೆ ಹೊಲತ್ತಾವ ಗೊತ್ತಿಲ್ಲ ರೀ, ನೀರಿಗಾಗಿ ಹೊಲತ್ತಿರ್ಬೇಕು. ಅದಕ್ಕೆ ನಿಮ್ಮ ಹತ್ರ ಏನರ ಸೊಲ್ಯೂಷನ್ ಇದ್ರೆ ಕೊಡ್ರಿ ನನಗೆ, ಯೂಸ್ ಮಾಡ್ತೀನಂತ. ಆಮೇಲೆ ಬರ್ರಿ ನಮ್ಮ ಮಾತು ಏನು ಮಾಡತ್ತಾರ ನೋಡೋಣ. ಮಳೆ ಬಂದಾದ್ರಿ ನಮ್ಮ ಕಡೆಗೆ, ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ಮಳೆ ಅದೇನಿಲ್ಲ, ಚಂತನ ಬಿಸಿಲು ಬಿದ್ದದ್ರಿ, ಇವಾಗ ಮಳೆ ಬಂದದ್ರಿ. ಬರ್ರಿ ಇಲ್ಲಿ ನಮ್ಮ ಮಾತ ಮೇವು ಕತ್ತರ್ಸತ್ತಾರ್ರಿ ಅವರು. ಆಮೇಲೆ ರಚ್ಚು ರಾಧಿಕಾ ತಿರ್ಗಾಡತ್ತಾರ್ರಿ. ನೋಡ್ರಿ ಇಲ್ಲಿ ಮಾಮ ಮೇವು ಕತ್ತರ್ಸಕತ್ತಾರ. ಮಳೆ ಬಂದದ್ರಿ ಇನ್ನ ಈಗ ನೋಡ್ರಿ ಮಾಡಾಗ್ಯದ ನೋಡ್ರಿ. ಮತ್ತನ ನೋಡ್ರಿ ಎಲ್ಲ ನೆಲ ಎಲ್ಲ ತೇದ ನೀರು ನಿಂತಾವ, ರಚ್ಚು ಆಡ್ಲತ್ತಾಳ. ಅವರು ಮೇವು ಕತ್ತರಿಸುತ್ತಾರ್ರಿ ಕಣಕಿ ಎಮ್ಗಳಿಗೆ.
ಇದೊಂದು ದೊಡ್ಡ ಗೋಳನೆ
<laughs>
ಒಂದೇ ಟೈಮಿಗೆ.
ಸಂಜಾಳಿಗೆ ಮಳೆ ಬರತ್ತದ್ರಿ ಹಂಗೆ ಅವರು ಮೇವು ಕತ್ತರ್ಸಕತ್ತಾನ.
ಯಾಕ್ರೆ ಕೆಲ್ಸಿಗೆ ಅಂತ ಅನ್ಸುತ್ತೆ ನನಗೆ.
ಯಾಕರೆ ದುಡ್ಲಿಕ್ಕಿದ್ದೇವಂತ ಅನ್ಸಕತ್ತತ್ರಿ ಅವ್ರಿಗೆ.
ಆರಾಮ ಆ ಕಡೆ ಈ ಕಡೆ ಹೋಗ್ತಿದ್ದ.
<laughs> ಯಾಕ ಇಲ್ಲೇನಾಗ್ಯದ?
ಏನಿಲ್ಲ, ದೊಡ್ಡ ಹೈರಾಣ ನಮಗೆ.
ದೊಡ್ಡ ಹೈರಾಣ ಆಗ್ಯದ್ರಿ ಅವ್ರಿಗೆ, ಇಲ್ಲಿ ಕಟ್ಟಿ ಹಾಕ್ದಂಗೆ ಆಗ್ಯದ್ರಿ ಅವ್ರಿಗೆ. ಯಾಕಂದ್ರೆ ಆ ಕಡೆ ಊರಾಗಿದ್ರ ಅಲ್ಲಿ ಇಲ್ಲಿ ಹೋತಿರ್ರಿ ಅವರು, ಆ ಕಡೆ ಈ ಕಡೆ ತಿರ್ಗಾಡ್ತಿರು ಮಾಡ್ತಿರು. ಇಲ್ಲಿ ಹೊಲ್ದಂದು ಹೊಲ್ದಾಗೆ ಇರ್ಬೇಕಲ್ರಿ, ಅದಕ್ಕೆ ಅವ್ರಿಗೂ ಬ್ಯಾಸರ ಬಂದದ್ರಿ. ಮುಂದಿನ ವರ್ಷನೂ ಇರ್ತಿ.
ಎಲ್ಲಿ ಹೋಲಕ್ಕೂ ಬಿಡಲ್ಲ.
ಇದೊಂದು ವರ್ಷ ಏನು ಮುಂದಿನ ವರ್ಷನು ದುಡ್ಲಿಕ್ಕ?
ಏನು ಆಯಿತು, ಇದು ಒಂದೇ ಇರಲ್ಲ, ಒಂದೇ ವರ್ಷ ಲಾಸ್ಟ್.
ಇದೊಂದೇ ವರ್ಷ ಲಾಸ್ಟ ನೋಡ್ರಿ, ಇದೊಂದು ವರ್ಷ ಲಾಸ್ಟ್ ಅತ್ರಿ.
ಹ್ಞೂ, ಏನು ಮಾಡೋದು?
ಹೂವ ನಿಂಬಿಕಾಯಿ ಬಿತ್ತು ತಲೆಯಾಗ. ಸ ನಿಂಬೆ ಗಿಡದ ಬುಡಕ್ಕೆ ನಿಂತೀನಿ, ನಿಂಬಿಕಾಯಿ ಬಿತ್ರಿ ರಪ್ಪನೆ ತಲೆಯಾಗ ನೋಡ್ರಿ ಇಲ್ಲಿ ನಿಂಬಿಕಾಯಿ. ಹಾಂ ಹೇಳಿ ನೋಡ್ರಿ, ಅವರು ಮೇವು ಕತ್ತರ್ಸಕತ್ತಾರ. ನಮ್ಮ ಮಾಮ ನೋಡ್ರಿ ಮೇವು ಕತ್ತರ್ಸೋದು, ಮೇವು ಕತ್ತರ್ಸತ್ತಾರ್ರಿ ಅವರು. ನನ್ನನ್ನು ಪಾತ್ರೆ ಅದಾವ್ರಿ, ನಾ ಬಾಂಡ್ಯ ರೀ ತಿಕ್ಕಬೇಕ್ರಿ ನಾನು. ಮಳಿ ಅಂತ್ರ ಮಾಮ ಡೈಲಿ ಹಿಂಗೆ ಬರತ್ತದ ಮಳಿ, ದಿನ ಮಳಿ ಹಿಂಗೆ ಬರತ್ತದ.
ಹ್ಞೂ, ಮಾಡೋದೇನು ಮಳೆ.
ಚಂತನ್ ಇವತ್ತ ನಿನ್ನೆ ಚಂತನ್ ಬಂದದ್ರಿ ಮಳಿ. ಇವತ್ತಂತ್ರ ಒಂದ್ ಜರ ಬಿಸಿಲು ಬಿದ್ದಿತ್ರಿ ಮುಂಜಾನೆ ಹಿಡ್ದು, ಮತ್ತು ಸಂಜೆ ಕಡೆ ಮಳಿ ಹೊಡಿತೋಡ್ರಿ. ಎರಡು ಸಲ ಹೋಯ್ತು, ಎರಡನ ಮೂರು ಸಲ ಐತ್ರಿ ಮಳಿ ಬರತ್ತು. ಈಗ ಮಳಿ ಅಂತ್ರ ನಮ್ಮ ಕಡೆ ಅಂತ್ರ ಜೋರು ಐತೋಡ್ರಿ. ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ ನಮ್ಗೆ.